ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಕೆ.ಎಚ್.ಬಿ.ಕಾಲೋನಿಯಲ್ಲಿ ಸಂಗಮ ಪ್ರತಿಷ್ಠಾನ ಹಾಲಹಳ್ಳಿ ಹಾಗೂ ಸಂಕಲ್ಪ ಶಿಕ್ಷಕರ ವೇದಿಕೆ ಗುಂಡ್ಲುಪೇಟೆ ಸಾಧನ ಅಕಾಡೆಮಿ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ಮಹಾಮನೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತರಬೇತಿ ಮತ್ತು ಅಧ್ಯಯನ ಕೇಂದ್ರವನ್ನು ಕ್ಷೇತ್ರದ ಶಾಸಕರಾದ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು ಬುಧವಾರ ಉದ್ಘಾಟಿಸಿದರು. ತದನಂತರ ಮಾತನಾಡಿದ ಶಾಸಕರು, ಶಾಲಾ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಲು ಅನುಕೂಲವಾಗಲೆಂದು ಸಂಗಮ ಪ್ರತಿಷ್ಠಾನದ ಮೂಲಕ ನಮ್ಮ ತಂದೆ ಮಹದೇವ ಪ್ರಸಾದ್ ಕ್ಷೇತ್ರದಲ್ಲಿ ಪ್ರಥಮವಾಗಿ ಸಂಕಲ್ಪ ಶಿಕ್ಷಕರ ವೇದಿಕೆ ಸಹಕಾರದಿಂದ ವಿದ್ಯಾರ್ಥಿಗಳಿಗೆ ಯಾವುದೇ ಶುಲ್ಕ ಪಡೆಯದೆ ಉಚಿತವಾಗಿ ತರಬೇತಿ ನೀಡುವ ಸಲುವಾಗಿ ತಾಲೂಕು ಮಟ್ಟದಲ್ಲಿ ತರಬೇತಿ ಕೇಂದ್ರ ತೆರೆಯಲಾಗಿದ್ದು, ಜಿಲ್ಲೆಯ ಹಾಗೂ ತಾಲೂಕಿನ ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡಿಸಿಕೊಳ್ಳಲು ಮುಂದಾಗಬೇಕು ಎಂದು ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕಾಡಾ ಮಾಜಿ ಅಧ್ಯಕ್ಷ ಎಚ್.ಎಸ್. ನಂಜಪ್ಪ, ಚಾಮೂಲ್ ನಿರ್ದೇಶಕ ನಂಜುಂಡ ಪ್ರಸಾದ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಕೆ.ಎಸ್. ಮಹೇಶ್, ಮುಖಂಡರಾದ ದೇವರಹಳ್ಳಿ ಪ್ರಭು, ಬಿ. ಕುಮಾರಸ್ವಾಮಿ, ಕಸಾಪ ಜಿಲ್ಲಾಧ್ಯಕ್ಷರಾದ ಶೈಲೇಶ್ ಸೇರಿದಂತೆ ಪುರಸಭಾ ಸದಸ್ಯರು ಹಾಜರಿದ್ದರು.
ಹಾಂ, ಸ್ಟಾರ್ಟ್ ಮಾಡಿ ಸರ್.
ಎಲ್ಲ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಈ ದಿನ ಗುಂಡ್ಲುಪೇಟೆಯ ತಾಲೂಕಿನ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರೆದಿರುವಂತಹ ದಿನ ಅಂತ ನಾನು ಭಾವಿಸ್ತೇನೆ. 2008ರಲ್ಲಿ ಆರಂಭ ಆದಂತಹ ಸಂಕಲ್ಪ ಶಿಕ್ಷಕರ ವೇದಿಕೆ ತಾಲೂಕಿನ ಗ್ರಾಮೀಣ ಭಾಗದ ಮಕ್ಕಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತಯಾರು ಮಾಡುವಂತಹ, ಅವರಿಗೆ ಸರ್ಕಾರಿ ನೌಕರಿಯನ್ನು ಕೊಡಿಸೋದಕ್ಕೆ ಏನೆಲ್ಲ ಅನುಕೂಲಗಳು ಬೇಕೋ ಅದನ್ನು ಮಾಡಿಕೊಡ್ಬೇಕು ಅನ್ನುವಂತಹ ಸದುದ್ದೇಶವನ್ನು ಇಟ್ಕೊಂಡು ಹಲವಾರು ಜನ ಶಿಕ್ಷಕರುಗಳು ಸೇರಿಕೊಂಡು ಈ ವೇದಿಕೆಯನ್ನು ನಾವು ಆರಂಭ ಮಾಡಿದ್ವಿ. ಈ ದಿನ ಈ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಕೇಂದ್ರದಲ್ಲಿ ಒಂದು ಸುಸಜ್ಜಿತವಾದಂತಹ ಎಲ್ಲ ವ್ಯವಸ್ಥೆಯನ್ನು ಒಳಗೊಂಡಿರುವಂತಹ ದಿನದ 24 ಗಂಟೆಯೂ ಕುಳಿತುಕೊಂಡು ಅಧ್ಯಯನ ಮಾಡುವಂತಹ ಒಂದು ಮಹಾಮನೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕೇಂದ್ರ ಹಾಗೂ ಅಧ್ಯಯನ ಕೇಂದ್ರವನ್ನು ಇವತ್ತು ನಾವು ಆರಂಭ ಮಾಡಿದ್ದೇವೆ. ಇದಕ್ಕೆ ಕಾರಣಕರ್ತರಾಗಿರುವಂತಹ ಶ್ರೀಯುತ ಎಚ್.ಎಂ. ಗಣೇಶ್ ಪ್ರಸಾದ್ರವರು ನಮ್ಮ ತಾಲೂಕಿನ ಮಾನ್ಯ ಶಾಸಕರು. ಇವರ ಸಹಾಯ ಹಸ್ತವನ್ನು ನಾವು ಕೇಳಿಕೊಂಡಾಗ ತುಂಬು ಹೃದಯದಿಂದ ಎಲ್ಲವನ್ನು ಕೂಡ ಒಪ್ಪಿಕೊಂಡು ಈ ಸುಸಜ್ಜಿತವಾದಂತಹ ಕಟ್ಟಡದ ನಿರ್ಮಾಣಕ್ಕೆ ಹಾಗೂ ಅಧ್ಯಯನ ಕೇಂದ್ರದ ಸ್ಥಾಪನೆಗೆ ಕಾರಣರಾಗಿದ್ದಾರೆ. ಈ ಮೂಲಕವಾಗಿ ತಾಲೂಕಿನ ಎಲ್ಲ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸೋದಕ್ಕೆ ಅನುಕೂಲ ಆಗುವಂತಹ ಎಲ್ಲ ವ್ಯವಸ್ಥೆಯು ಕೂಡ ಒಂದೇ ಸೂರಿನಡಿ ಈ ದಿನದಿಂದ ಸಿಗ್ತಾ ಇದೆ. ಇದರ ಸದುಪಯೋಗವನ್ನು ಎಲ್ಲ ತಾಲೂಕಿನ ಗ್ರಾಮೀಣ ಭಾಗದ ಮಕ್ಕಳುಗಳು ಉಪಯೋಗಿಸ್ಕೊಳ್ಬೇಕು ಅಂತ ಸಂಕಲ್ಪ ಶಿಕ್ಷಕರ ವೇದಿಕೆ ಹಾಗೂ ಸಂಗಮ ಪ್ರತಿಷ್ಠಾನದ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಆತ್ಮೀಯ ಗುಂಡ್ಲುಪೇಟೆಯ ಸಮಸ್ತ ನಮ್ಮ ಸ್ಪರ್ಧಾರ್ಥಿಯ ಮಿತ್ರರೇ, ಈ ದಿನ ನಮ್ಮ ಒಂದು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಈ ಒಂದು ಸ್ಪರ್ಧಾತ್ಮಕ ಅಧ್ಯಯನ ಕೇಂದ್ರ ಆರಂಭವಾಗಿದ್ದು, 2008ರಲ್ಲಿ ಆರಂಭವಾಗಿದ್ದು, ಈ ಅಧ್ಯಯನ ಕೇಂದ್ರದಿಂದ ಸುಮಾರು 450ಕ್ಕಿಂತಲೂ ಹೆಚ್ಚು ಜನ ವಿವಿಧ ಉದ್ಯೋಗಗಳನ್ನ ಪಡ್ಕೊಂಡಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬ. ನಾನು ಪ್ರಾರಂಭದಲ್ಲಿ ಈ ಒಂದು ಅಧ್ಯಯನ ಕೇಂದ್ರಕ್ಕೆ ಬಂದು ಇಲ್ಲಿನ ಹೆಚ್ಚಿನ ಅಧ್ಯಯನವನ್ನು ಮಾಡಿ ಈಗ ಸರ್ಕಾರಿ ಪ್ರೌಢಶಾಲೆ ಬಾಚಹಳ್ಳಿಯಲ್ಲಿ ಸಹ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಿದ್ದೀನಿ. ಈ ಒಂದು ಅಧ್ಯಯನ ಕೇಂದ್ರದಿಂದ ತುಂಬ ಒಂದಷ್ಟು ಗ್ರಾಮಾಂತರ ಮಕ್ಕಳಿಗೆ ಒಳ್ಳೆಯ ಅವಕಾಶ. ಸೊ ತುಂಬ ಕಲಿಕೆಯಲ್ಲಿ ಹಿಂದುಳಿದಂತಹ ನಮ್ಮ ಗುಂಡ್ಲುಪೇಟೆ ತಾಲೂಕು ಉತ್ತಮವಂತಹ ಕ್ಷೇತ್ರದ ಅಭಿವೃದ್ಧಿಯಾಗಲಿ, ಶೈಕ್ಷಣಿಕವಾಗಿ ಮುಂದೆ ಬರಲಿ ಮತ್ತು ಈ ಅಧ್ಯಯನ ಕೇಂದ್ರವನ್ನು ಇನ್ನೂ ಹೆಚ್ಚು ದಿನ ಬಳಸ್ಕೊಳ್ಳಿ, ಸುಮಾರು 1000ಕ್ಕಿಂತಲೂ ಹೆಚ್ಚು ಜನ ಉದ್ಯೋಗಿಗಳು ಪಡ್ಕೊಳ್ಳಿ. ಮತ್ತು ಇದೊಂದು ಯಾವುದೇ ಒಂದು ಉಚಿತವಾದಂಥ ತರಬೇತಿ ಕೇಂದ್ರ, ಇದರಲ್ಲಿ ಯಾವುದು ಕೂಡ ಪ್ರತಿಫಲ ಅಪೇಕ್ಷೆ ಇಲ್ಲ. ಸೊ ಇದೊಂದು ಉತ್ತಮವಾದಂಥ ಕೇಂದ್ರವಾಗಿದ್ದು ಈ ಕೇಂದ್ರವನ್ನು ಇನ್ನೂ ಹೆಚ್ಚಿನ ಗ್ರಾಮಾಂತರ ಪ್ರದೇಶದ ಮಕ್ಕಳು ಹೆಚ್ಚು ಬಳಸ್ಕೊಳ್ಬೇಕು ಮತ್ತು ಅವರು ಇನ್ನೂ ಕೂಡ ಹೆಚ್ಚು ಉದ್ಯೋಗಗಳನ್ನ ಪಡ್ಕೊಳ್ಬೇಕು. ಮತ್ತು IAS, IPS ಮತ್ತು KAS ಈ ಥರ ದೊಡ್ಡ ದೊಡ್ಡ ಉದ್ಯೋಗಗಳಿಗೆ ಹೋಗಬೇಕು ಎನ್ನುವಂಥದ್ದು ನಮ್ಮ ಆಶಯ. ಸೊ ಎಲ್ಲರೂ ಕೂಡ ಈ ಸ್ಪರ್ಧಾತ್ಮಕ ಕೇಂದ್ರವನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ ತಿಳಿಸ್ತೇನೆ. Thank you.
Okay.
ಅಧ್ಯಯನ ಕೇಂದ್ರದ ಉದ್ಘಾಟನೆ ಕಾರ್ಯಕ್ರಮ ಹಾಗೂ ಇವತ್ತು ಇಲ್ಲಿ ಒಂದು ಸಾಧನಾ ಅಕಾಡೆಮಿ ಬೆಂಗಳೂರು ಅವರ ವತಿಯಿಂದ ಒಂದು ಶಿಬಿರ ವರ್ಕ್ಶಾಪ್ ಅನ್ನು ಕೂಡ ಹಮ್ಮಿಕೊಂಡಿದ್ದು, ವರ್ಕ್ಶಾಪ್ ಅಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಬೇಕಾದಂತ ಶಿವಲಿಂಗೇಂದ್ರ ಸ್ವಾಮೀಜಿಗಳವರ ಪಾದಗಳನ್ನು ನಮಸ್ಕರಿಸುತ್ತಾ ಹಾಗೂ ಶ್ರೀಯುತ ಮಂಜುನಾಥ್ ರವರು ಉಪ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದಾರೆ. ನಮ್ಮ ಗುಂಡ್ಲುಪೇಟೆಯ ಹೆಮ್ಮೆ, ನಮ್ಮ ಗುಂಡ್ಲುಪೇಟೆಯವರೇ ಆದ ಪ್ರಮೋದ್ ಆರಾಧ್ಯರವರು IAS officer ಆಗಿ ಅವರು ಕೂಡ ರ್ಯಾಂಕ್ ಕೂಡ ಪಡೆದಿದ್ರು. ನಮ್ಮ ಗುಂಡ್ಲುಪೇಟೆಯವರೇ ಅನ್ನೋದಕ್ಕೆ ಭಾರಿ ಹೆಮ್ಮೆ ಆಗ್ತದೆ. ಅವರು ಕೂಡ ಇಲ್ಲಿ ಇವತ್ತು ಉಪಸ್ಥಿತರಿದ್ದಾರೆ. ಜೊತೆಗೆ ಪುಸ್ತಕದ ಪರಿಚಯ ಮಾಡ್ಕೊಳ್ಳೋಕೆ ಡಾಕ್ಟರ್ ಮಹದೇವಸ್ವಾಮಿರವರು ಇದ್ದಾರೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಹಿರಿಯ ನಾನು ನೋಡ್ತೀರಾ ಅಂತ ಸಮಸ್ಯೆನ ನಿಮ್ಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾನು ಕೂಡ ಈ ಭಾಗದ ಶಾಸಕನಾಗಿ 1.5 ವರ್ಷ ಕಳೆದಿದೆ. ಮ್ಯಾಕ್ಸಿಮಮ್ ನಾವು ಎಲ್ಲಾ ತರದ ಸಮಸ್ಯೆಗಳನ್ನ ಬಗೆಹರಿಸಕ್ಕೆ ನಮ್ಗೆ ಅಧಿಕಾರ ಇದೆ. ಆದ್ರೆ ಒಂದನ್ನ ಮಾತ್ರ ನಾವು ಯಾವತ್ತೂ ಬಗೆಹರಿಸಕ್ಕಾಗಲ್ಲ, ಅದು ಉದ್ಯೋಗದ ಸಮಸ್ಯೆ. ಯಾಕಂದ್ರೆ ಇವತ್ತು ಓದ್ದವರು ಇವತ್ತು ನನಗೆ ಒಂದು ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಇವತ್ತು ಏನಾಗ್ತಿದೆ, B.Com, BSc, MSc, M.Com ಮಾಡಿರೋಂಥ ವಿದ್ಯಾರ್ಥಿಗಳು ನಮ್ಮ ಹತ್ರ ಬಂದು ಇನ್ಫ್ಲೂಯೆನ್ಸ್ ಲೆಟರ್ ತಗೋತಾರೆ ಕಂಪ್ನಿಗಳಿಗೆ ಹೇಳಿ ಅಂತ. ಅಲ್ಲಿ ನನಗೆ ಒಂದು ಏನು ವಿಚಾರ ಅರ್ಥ ಆಗ್ತಿಲ್ಲ ಅಂದ್ರೆ, ಕ್ಯಾಂಪಸ್ ಇಂಟರ್ವ್ಯೂಗಳಿಗೆ ಸೆಲೆಕ್ಟ್ ಆಗಲ್ಲ, ನಾವು ಕ್ಯಾಂಪಸ್ ಇಂಟರ್ವ್ಯೂಗಳಿಗೆ ಅಟೆಂಡ್ ಮಾಡ್ಲಿಕ್ಕಿಲ್ಲ, ಆದ್ರೆ MLA letter ಕೊಟ್ಟರೆ ಕೆಲಸ ಆಗ್ತದೆ ಅನ್ನೋದು ನಿಜವಾಗ್ಲೂ ಅದು ಒಂದು ಸುಳ್ಳಿನ ವಿಚಾರ. ಯಾಕಂದ್ರೆ ನಿಮ್ಗೆ ಹೇಳ್ತೀವಿ, ನಾವು ಲೆಟರ್ ಕೊಡ್ತೀವಿ, ಹೇಳ್ತೀವಿ, ಆದ್ರೆ ಅಲ್ಲಿ ವ್ಯವಸ್ಥೆ ಇರಬೇಕು, ಅವ್ರಿಗೆ ಅವಕಾಶಗಳು ಸಿಗ್ಬೇಕು, ತಗೋಬೇಕು. ಯಾಕಂದ್ರೆ ಇವತ್ತು ನಾವು ನೋಡ್ದಂಗೆ ನಮ್ಮ ನಂಜನಗೂಡು ಭಾಗದಲ್ಲಿ ಸಾಕಷ್ಟು ಇಂಡಸ್ಟ್ರಿಗಳು ಬರ್ತಾ ಇದ್ದಾವೆ, ಆದ್ರೆ ಅದೇ ಸಮಯದಲ್ಲಿ ಎಲ್ಲ ಕಂಪ್ಯೂಟರೈಸ್ಡ್ ಕೂಡ ಆಗ್ತಿದೆ. ಸೊ ಇವತ್ತು ಏನು ಮುಂಚೆ ನೀವೆಲ್ಲ ನೋಡಿರ್ಬೋದು, ಏಷ್ಯನ್ ಪೇಂಟ್ಸು ದೊಡ್ಡ ಕಾರ್ಖಾನೆನ ಮಾಡಿದೆ, ಜೊತೆಗೆ ಕೆಲವು ಜ್ಯೂಸ್ ಫ್ಯಾಕ್ಟ್ರಿಗಳು ಬರ್ತಿದೆ, ಬಿಯರ್ ಫ್ಯಾಕ್ಟ್ರಿಗಳು ಬರ್ತಿದೆ, ಜೊತೆಗೆ ಆಟೋಮೊಬೈಲ್ ಕಾಂಪೋನೆಂಟ್ಸ್ ಫ್ಯಾಕ್ಟ್ರಿಗಳು ಬರ್ತಿದೆ. ಆದ್ರೆ ಇವತ್ತು ಎಲ್ಲವೂ ಕಂಪ್ಯೂಟರೀಕರಣ ಆಗಿ ಇವತ್ತೇನು ಏಷ್ಯನ್ ಪೇಂಟ್ಸ್ ಅಲ್ಲಿ ಪೇಂಟ್ ಮಿಕ್ಸಿಂಗ್, ಯಾವ ಕಲರ್ ಯಾವ ಬಣ್ಣಗಳನ್ನ ಮಿಕ್ಸ್ ಮಾಡಿದ್ರೆ ಯಾವ ಕಲರ್ ಔಟ್ಕಮ್ ಬರ್ತದೆ ಅನ್ನೋಕ್ಕೆ ಇವತ್ತು ಕಂಪ್ಯೂಟರ್ನ ಉಪಯೋಗಿಸ್ತಿದ್ದೀವಿ. ಅಂದ್ರೆ ನಾವು ಟೆಕ್ನಾಲಜಿಕಲಿ ಮುಂದುವರೆದಂಗೆ ಎಲ್ಲೋ ಒಂದ್ ಕಡೆ ಉದ್ಯೋಗದ ಸೃಷ್ಟಿ ಕಮ್ಮಿ ಆಗ್ತಿದೆ ಅಂತ ನನ್ನ ಭಾವನೆ. ಯಾಕಂದ್ರೆ ಇವತ್ತು ಒಂದು ಹಿಂದೆ ಒಂದು ಸ್ಕೂಟರ್ ರಿಪೇರಿ ಮಾಡ್ಬೇಕಾದ್ರೆ ಇಬ್ರು ಮೂರು ಜನ ಮೆಕ್ಯಾನಿಕ್ ಹೇಳಿರೋರು. ಇವತ್ತು ಶೋರೂಮ್ಗೆ ಬಿಡಬೇಕು, ಎಂತ ವೆಹಿಕಲ್ಸ್ಗಳು ಬರ್ತಿದೆ ಅಂದ್ರೆ ಶೋರೂಮಲ್ಲೇ ರಿಪೇರಿ ಆಗ್ಬೇಕು ಅಂತ ಒಂದು ಪರಿಸ್ಥಿತಿ ಬಂದಿದೆ. ಲೋಕಲ್ ಗ್ಯಾರೇಜ್ಗಳಿಗೆ ಬಿಸ್ನೆಸ್ ಇಲ್ದಂಗೆ ಆಗ್ತಾ ಇದೆ. ಸೊ ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಖಾಸಗಿಯಾಗಿ ಉದ್ಯೋಗಗಳನ್ನ ಪಡ್ಕೊಳ್ಳೋದು ಸುಮಾರು ಸಮಸ್ಯೆಗಳು ನಾವು ನೋಡ್ತಾ ಇದ್ದೀವಿ. ಯಾಕಂದ್ರೆ ನಾನು ನಿನ್ನೆ ಕೂಡ ಮೊನ್ನೆ ಇಲ್ಲೇ ಗುಂಡ್ಲುಪೇಟೆಯಲ್ಲಿ ಬಹುಶಃ ನಿನ್ನೆ ಅನ್ಸುತ್ತೆ, ಒಂದು ಹುಡುಗಿ ಅಮೆಝಾನ್ ಅಲ್ಲಿ 3 ತಿಂಗಳು ಕೆಲಸ ಮಾಡಿದ್ದೀನಿ, ನನಗೆ ಅಲ್ಲಿ ಮಾಡೋಕ್ಕಾಗ್ತಿಲ್ಲ, ನಂಗೆ ಇನ್ನೆಲ್ಲಾದ್ರು ಬೇರೆ ಖಾಸಗಿ ಕೆಲಸ ಕೊಡಿಸಿ ಅಂತ ಮನವಿ ಕೊಟ್ಲು. ಹಂಗೆ ಇವತ್ತು ಅಂತ ಪರಿಸ್ಥಿತಿಗಳು ಸಾಕಷ್ಟು ನೋಡ್ತಾ ಇದ್ದೀವಿ. ಆದ್ರೆ ನಾವು ಕೊಟ್ಟಂತ ತಕ್ಷಣ ಲೆಟ್ರುಗಳು ಸರ್ಕಾರನೂ ಆಗ್ಲಿ ಅಥವಾ ನಮ್ಮ ಸರ್ಕಾರದಲ್ಲಂತೂ ಖಂಡಿತ ಸಾಧ್ಯ ಇಲ್ಲ, ಪ್ರೈವೇಟ್ಗಳಲ್ಲೂ ಇಮಿಡಿಯೇಟ್ ಆಗಿ ಕೆಲಸ ಕೊಡ್ತಾರೆ ಅನ್ನೋ ವಿಶ್ವಾಸ ನನ್ಗಂತೂ ಇಲ್ಲ. ಯಾಕಂದ್ರೆ ನೆಸ್ಲೆ ಫ್ಯಾಕ್ಟ್ರಿಗೆ ಭವಿಷ್ಯ ನಾನು ಒಂದು 50 ಲೆಟ್ರ್ ಕೊಟ್ಟಿರ್ಬೋದು, ಅದ್ರಲ್ಲಿ ಒಂದು ಇಬ್ಬರಿಗೆ ಕೆಲಸ ಕೊಟ್ಟಿದ್ರೆ ಹೆಚ್ಚೆಚ್ಚು. ಹಂಗಾಗಿ ಇವತ್ತು ಭಾರಿ ಸಮಸ್ಯೆಗಳನ್ನ ಎದುರಿಸ್ತಿರೋದ್ರಿಂದ ಒಂದು ದೂರದೃಷ್ಟಿ ಏನು ನಮ್ಮ ತಂದೆಯವರು ಜ್ಞಾನಬುದ್ಧಿ ಸಂಸ್ಥೆನ ಇವತ್ತು ಅವರ ಅಧ್ಯಕ್ಷರಾಗಿ ಜೈನಹಳ್ಳಿ ಸತ್ಯನಾರಾಯಣ ಗೌಡರು ಅದರ ಕಾರ್ಯದರ್ಶಿಗಳಾಗಿ ಅದನ್ನ ನಿರ್ವಹಿಸ್ತಿದ್ದಾರೆ. ಇವತ್ತು ನಮ್ಮ ತಂದೆಯವರು ಇಲ್ಲದೇ ಕೂಡ ಆ ಸಂಸ್ಥೆ ಮೈಸೂರಲ್ಲಿ ನಡೀತಾ ಇದೆ. ಆ ಒಂದು ದೃಷ್ಟಿಯಿಂದ ನಮ್ಮ ಕ್ಷೇತ್ರದ ಜನತೆಗೆ, ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ. ಯಾಕಂದ್ರೆ ಇವತ್ತು ಭವಿಷ್ಯ ನೀವು ಈ ಪರೀಕ್ಷೆಗಳನ್ನ ತಗೊಂಡ್ರೇನೆ ನಿಮ್ಗೆ ಮುಂದಿನ ನಿಮ್ಮ ಭವಿಷ್ಯಕ್ಕೆ ಅನುಕೂಲ ಆಗ್ತದೆ ಅಂತ ನಾನು ಭಾವಿಸ್ತಿದ್ದೀನಿ. ಯಾಕಂದ್ರೆ ಇದೆಲ್ಲ ಒಂದು ಒಳ್ಳೆಯ ಕೆಲಸಗಳು. ಯಾಕಂದ್ರೆ ಇವತ್ತು ನಾವು ನೋಡ್ತಿದ್ವಿ, ಪೊಲೀಸ್ ಇಲಾಖೆಯಲ್ಲೂ ಶಾರ್ಟೇಜ್ ಇದ್ದಾರೆ, ಆರೋಗ್ಯ ಇಲಾಖೆಯಲ್ಲೂ ಶಾರ್ಟೇಜ್ ಇದ್ದಾರೆ. ಭವಿಷ್ಯ ನಮ್ಮ BA ಅವರು ಗೊತ್ತಿತ್ತು, ಹಳೆ BA ಅವ್ರಿಗೂ ಅದೇ ನಾವು ಕರೆ ಮಾಡ್ತಿದ್ವಿ, ಈ ಹೊಸ BA ಅವ್ರಿಗೂ ಅದೇ ಕರೆ ಮಾಡ್ತೀವಿ. ಶಿಕ್ಷಕರು ಸಾಲ್ತಿಲ್ಲ. ಇವತ್ತೆಲ್ಲೇ ಯಾವುದೇ ಊರಿಗೆ ಹೋಗ್ಲಿ ಸರ್, ನಮ್ಗೆ ಕೊಟ್ಟಿರೋಂಥ ಗೆಸ್ಟ್ ಲೆಕ್ಚರರ್.